ನಮಸ್ಕಾರ, ಇದು ನಿಮ್ಮ GBH 63 update channel. ಇಂದು ಹರಪನಹಳ್ಳಿಯ ಅಖಿಲ ಭಾರತ ಕಿಸಾನ್ ಸಭಾ ತಾಲೂಕು ಘಟಕದ ನೇತೃತ್ವದಲ್ಲಿ ತಾಲೂಕಿನ ಗರ್ಭಗುಡಿ ಪಿಕಪ್ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು 37 ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯಲ್ಲಿ ಐತಿಹಾಸಿಕ ನಿರ್ಣಯ ನಡವಳಿಕೆ ಮಾಡಿ ಸರ್ಕಾರಕ್ಕೆ ಒತ್ತಾಯಿಸಿ ಮನವಿ ಸಲ್ಲಿಸಲಾಯಿತು. ಹರಪನಹಳ್ಳಿ ತಾಲೂಕಿನಲ್ಲಿ ತುಂಗಭದ್ರಾ ನದಿ ಅಂದಾಜು 20 ಕಿಲೋಮೀಟರ್ ಹಾಯ್ದು ಹೋಗುತ್ತದೆ. ದಿವಂಗತ ನಿಜಲಿಂಗಪ್ಪನವರ ಕನಸಿನ ಕೂಸು ಎಂದು ಹೇಳಲಾದ ಈ ಯೋಜನೆಯು ದಿವಂಗತ ಜೆ.ಎಚ್. ಪಟೇಲ್ ಅವರಿಂದ ಇಲ್ಲಿಯವರೆಗೆ ಅನೇಕ ಮುಖ್ಯಮಂತ್ರಿಗಳು ಬಂದು ಹೋದರೂ ಇನ್ನೂ ಪ್ರಾರಂಭವಾಗುವ ಭಾಗ್ಯ ಕೂಡಿ ಬಂದಿಲ್ಲ. ಎರಡು ತಾಲೂಕಿನ ಸುಮಾರು 46 ಹೆಕ್ಟರ್ ಭೂಮಿ ನೀರಾವರಿಗೆ ಒಳಪಡುವುದರಿಂದ ರೈತರ ಬದುಕು ಹಸನಾಗುವುದಲ್ಲದೆ 50 ದಶಲಕ್ಷ ಘನ ಅಡಿಯಷ್ಟು ನೀರು ಸಂಗ್ರಹವಾಗುತ್ತದೆ ಹಾಗೂ ತಾಲೂಕಿನ 60 ಕೆರೆಗಳಿಗೆ ನೀರು ತುಂಬಿಸಲು ಅನುಕೂಲವಾಗುತ್ತದೆ ಎಂದು ಅತಿ ಶೀಘ್ರದಲ್ಲಿ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿ ಇಂದು ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘಟನೆಯ ನಾಯಕ ಮಹೇಶ್ವರ ಸ್ವಾಮಿ, ದಲಿತ ಸಂಘಟನೆಯ ನಾಯಕ ಕಬ್ಬಳ್ಳಿ ಮೈಲಣ್ಣ, ಎಲ್ಐಸಿ ಮೋರಿಗೆರೆ ಹೇಮಣ್ಣ, ರೇವಣ್ಣ, ಅಲಗಿಲ್ವಾಡ್ ವಿಶ್ವಣ್ಣ, ಡಿಎಸ್ಎಸ್ ತಾಲೂಕಾಧ್ಯಕ್ಷ ಸುಭಾಷ್, ಪುಷ್ಪ, ಭಾಗ್ಯಮ್ಮ, ನೀಲಮ್ಮ, ಶಾಸಕರ ಸಹಾಯಕರಾದ ಮುತ್ತೂರು ಬಸವರಾಜ್ ಮೊದಲಾದವರು ಇದ್ದರು. ವರದಿ ಗುಡಿಹಳ್ಳಿ ಹಾಲೇಶ್, ಜಿಲ್ಲಾ ಅಧ್ಯಕ್ಷರು. ನಮಸ್ಕಾರ, ಇದು ನಿಮ್ಮ GBH 63 update channel. ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಕಾಮಗಾರಿ ಕೈಗೊಳ್ಳಬೇಕಾಗಿರುವುದರಿಂದ ಈಗ ಸೂಕ್ತ ಸಮಯವಾಗಿರುವುದರಿಂದ ಸರ್ಕಾರವು ಬೇಕಾಗಿರುವ ನಿಗದಿತ ಹಣವನ್ನು ಒದಗಿಸುವ ಮೂಲಕ ಕಾಮಗಾರಿಯನ್ನು ತ್ವರಿತ ಗತಿಯಲ್ಲಿ ಪೂರ್ಣಗೊಳಿಸಲು ಎದ್ದು ಕಾಣುತ್ತದೆ. ಈ ಯೋಜನೆಯಿಂದ ಕೃಷಿಗೆ ನೀರು, ಸಾರಿಗೆಗೆ ಸೇತುವೆ ಆಗುತ್ತಿದ್ದು, ರಾಣೆಬೆನ್ನೂರು ಮತ್ತು ಹರಪನಹಳ್ಳಿಗೆ ಕಡಿಮೆ ದೂರದ ಸಂಪರ್ಕದಿಂದ ವಾಣಿಜ್ಯ ವಹಿವಾಟಿಗೂ ಅನುಕೂಲವಾಗಲಿದೆ. ನಿಮ್ಮೆಲ್ಲರ ಸಹಕಾರ ಇರಲಿ. ನನ್ನ ನಿಮ್ಮ ಜೊತೆಗೆ ನನ್ನ ಕೆಲ ಅನಿಸಿಕೆಗಳನ್ನ ಈ ಹೋರಾಟದ ಬಗ್ಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಗಾತಿಗಳಿಗೆ ನಾನು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತಾಲೂಕ್ ಪಂಚಾಯಿತಿ ಯಾವಾಗಲೂ ಕೂಡ ಬೆಂಬಲ ಇರುತ್ತೆ ಅಂತಕ್ಕಂತಹದ್ದನ್ನ ತಿಳಿಸ್ತಾ, ಏನು 37 ಗ್ರಾಮ ಪಂಚಾಯಿತಿಗಳಿಂದ ಈ ಒಂದು ಹಲವಾಗ್ಲು ಗರ್ಭಗುಡಿ ಯೋಜನೆಯ ಬ್ರಿಡ್ಜ್ ಕಮ್ ಬ್ಯಾರೇಜ್ ಯೋಜನೆಗೆ ರೆಗ್ಯುಲೇಷನ್ ಅನ್ನ ಸಾಮಾನ್ಯ ಸಭೆಯಲ್ಲಿ ಠರಾವ್ ಪಾಸ್ ಮಾಡಿ ಕೊಟ್ಟಿದ್ದಾರೆ.
ಬಗ್ಗೆ ತುಂಬಾ ದಿನದ ನೆನೆಗುದಿ ಬಿದ್ದಿದೆ. ಅದ್ರ ಬಗ್ಗೆ ಸ್ಟ್ರೈಕ್ ಮಾಡ್ತಾ ಇದಾರೆ, ಅಲ್ಲಿಗೆ ಹೋಗೋಣ ಬರ್ರಿ ಅಂತ ಇವತ್ತು.
ಗಳನ್ನ ತಿಳಿಸ್ತಾ ಈಗ ನಮ್ಮ ಉದ್ದೇಶಿಸಿ ನಮ್ಮ ಸಿಪಿಐಎಂ.
ನಮ್ಮದು ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.